ದಿವಂಗತ ಆನಂದ್ ಎನ್ ಟೈಲರ್ ರವರ ಪುಣ್ಯ ಸ್ಮರಣಾರ್ಥವಾಗಿ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ ಆನಂದ್ ಫಾರ್ಮ್ಸ್ ಕಮತಂಪಳ್ಳಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಆಯೋಜಕರು ತಿಳಿಸಿದರು. ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆ, Devaraj Urs medical college, rural health centre ಹಾಗೂ ದೇವರಾಯಚಂದ್ರ ಕಮ್ಯುನಿಟಿ ಹೆಲ್ತ್ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಟಮಕ ಇವರ ಸಹಯೋಗದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಗ್ರಾಮೀಣ ಪ್ರದೇಶದ ಬಡ ಮತ್ತು ಹಿಂದುಳಿದ ವರ್ಗದ ಜನರಿಗೆ ಉಚಿತ ಆರೋಗ್ಯ ಸೇವೆ ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಈ ಕುರಿತು ಇಂದು ಆಯೋಜಿಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉಚಿತ ರಕ್ತದಾನ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಹಾಗೂ ರಾಷ್ಟ್ರೀಯ ಸಂಘಟನೆ ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬೀಡಾ ಶ್ರೀನಿವಾಸ್ ಎನ್, ಸಾಮಾಜಿಕ ಜವಾಬ್ದಾರಿಯ ಭಾಗವಾಗಿ ಆರೋಗ್ಯ ಸೇವೆಯನ್ನು ಜನರ ಮನೆ ಬಾಗಿಲಿಗೆ ತಲುಪಿಸುವುದು ನಮ್ಮ ಸಂಸ್ಥೆಯ ಧ್ಯೇಯ. ದಿವಂಗತ ಆನಂದ್ರವರ ಸ್ಮರಣಾರ್ಥವಾಗಿ ನಡೆಯುವ ಈ ಶಿಬಿರವು ಸಮಾಜಕ್ಕೆ ಉಪಯುಕ್ತವಾಗಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ದಿವಂಗತ ಆನಂದ್ರವರ ಪುತ್ರ ಶ್ರೀ ಹೇಮಂತ್ ಕುಮಾರ್, ಈ ಸಮಾಜಮುಖಿ ಕಾರ್ಯಕ್ಕೆ ಕೈಜೋಡಿಸಿದ ಎಲ್ಲ ಸಂಘಟನೆಗಳು, ವೈದ್ಯರು ಹಾಗೂ ಸ್ವಯಂ ಸೇವಕರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು. ತಂದೆಯ ಸ್ಮರಣಾರ್ಥವಾಗಿ ಜನರಿಗೆ ಆರೋಗ್ಯ ಸೇವೆ ನೀಡುತ್ತಿರುವುದು ಕುಟುಂಬಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಶ್ರೀ ಅಶ್ವಿನ್ ಸ್ವಾಮಿ, ಶ್ರೀ ದಿನೇಶ್ ರಾವ್, ಹೇಮಂತ್ ಕುಮಾರ್, ವಿರಾಜ್, ಅಂಬೇಡ್ಕರ್ ಉಚಿತ ರಕ್ತದಾನ ಸದಸ್ಯ ರಾಜ್ಯಾಧ್ಯಕ್ಷ, ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬೀಡಾ ಶ್ರೀನಿವಾಸ್ ಎನ್ ಕೋಚಿಮುಲ್, ನಿರ್ದೇಶಕರು K K Manjunath Reddy, Sanjay Reddy, K P C C member Naveen D T, ದಲಿತ ಸೇನೆಯ ಜಿಲ್ಲಾಧ್ಯಕ್ಷರು ವಿಜಯ್ ಕುಮಾರ್, ಬಾಗ್ಲೂರ್ ವೆಂಕಟೇಶ್, ದಲಿತ ಸೇನೆಯ ತಾಲೂಕು ಖಜಾಂಚಿ ಹರೀಶ್ ಶಾಂತಿ, ದಲಿತ ಸೇನಾ ಅಧ್ಯಕ್ಷರು ಜೆಜೆ ಕಾಲೋನಿ ವೆಂಕಟೇಶ್, ಅಕ್ಬರ್ ಪಾಷಾ, ದಲಿತ ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬದ್ರಿ ಅಣ್ಣ, ಚಿಂತಾಮಣಿ ಮಂಜುನಾಥ್ ರೆಡ್ಡಿ, ಮುನಿರಾಜು, ಪುರಸಭೆ ಮಾಜಿ ಸದಸ್ಯರು, ಕಮತಂಪಳ್ಳಿಯ ಗ್ರಾಮದ ಗಣ್ಯರು ಉಪಸ್ಥಿತರಿದ್ದು ಶಿಬಿರದ ಯಶಸ್ವಿಗೆ ಸಹಕಾರ ನೀಡುವ ಭರವಸೆಯನ್ನ ನೀಡಿದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ವಿವಿಧ ರೋಗಗಳ ತಪಾಸಣೆ, ವೈದ್ಯಕೀಯ ಸಲಹೆ, ಆರೋಗ್ಯ ಅರಿವು ಕಾರ್ಯಕ್ರಮಗಳು ಲಭ್ಯವಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಆಯೋಜಕರು ಮನವಿಯನ್ನ ಮಾಡಿದ್ದಾರೆ.
ನಮ್ಮ ತಂದೆಯ ಒಂದನೇ ವರ್ಷದ ಆ, ಪುಣ್ಯಸ್ಮರಣೆ ಕಾರಣದಿಂದ ಈ ಹೆಲ್ತ್ ಕ್ಯಾಂಪನ್ನು ನಡೆಸ್ತಾ ಇದ್ದೀವಿ. ಎಲ್ಲ ಕಾರ್ಮಿಕ ಬಂಧುಗಳು ಹಾಗೂ ಇಲ್ಲಿ ನೆಲೆಸಿದಂಥ ಗ್ರಾಮಸ್ಥರೆಲ್ಲರೂ ಬಂದು ಈ ಅವಕಾಶವನ್ನು ಸದುಪಯೋಗಪಡಿಸಿ ನಮ್ಮನ್ನು ಆಶೀರ್ವದಿಸಬೇಕಾಗಿ ವಿನಂತಿ.
ಎಲ್ಲರೂ ಬಂದ್ಬಿಡಂಗೆ.
సార్ వస్తాం సార్. సార్ ఏమొద్దు మాకే I mean అదా శ్రీనివాసం లేట్ అయిపోయా. ఏమంత వస్తాం వస్తాం వస్తాం.
ఉంటారా అబ్బదంతా సార్ అబ్బదన్నా భోజనం
Thank you sir.
ఏం సార్, ఏం లేటా?